ತಪ್ಪು ಮಾಡಿಬಿಟ್ಟೆ ಭಾರತಿ, ಈ ಕರ್ಮೇಂದ್ರನ ಕೆನ್ನೆ ಮುಟ್ಟಿ ಮತ್ತಷ್ಟು ತಪ್ಪು ಮಾಡಿಬಿಟ್ಟೆ ಭಾರತಿ. ಈ ಕರ್ಮೇಂದ್ರನ ಅಂದ್ಕೊಂಡಿದ್ದನ್ನ ಮಾಡಿ ತೀರ್ಥ ಅನ್ನೋದು ಮಾತ್ರ ಮರಿಬೇಡ. ಏಯ್, ಇವತ್ತು ನೀನ್ ನನ್ನ ಕೆನ್ನೆಗೆ ಹೊಡೆದು ತಪ್ಪಿಸ್ಕೊಂಡಂತ ಹೆಮ್ಮೆ ಪಡಬೇಡ. ನಾಡ್ ಭಾರತಿ, ಹತ್ತು ಹಾವುಗಳ ವಿಷವನ್ನ ನುಂಗಿ ದಕ್ಕಿಸಿಕೊಳ್ಳಬಹುದು, ಪ್ರಾಣವನ್ನ ಪಡೆದುಕೊಂಡ ಯಮದಿಂದ ಮರಳಿ ಪ್ರಾಣವನ್ನ ಪಡೆದುಕೊಳ್ಳಬಹುದು, ಬೋರ್ಗರೆದು ಉಕ್ಕುತ್ತಿರುವ ಸಮುದ್ರದ ಎದುರು ಈಜಿದ ದಕ್ಕಿಸಿಕೊಳ್ಳಬಹುದು. ಆದ್ರೆ ಈ ಕರ್ಮೇಂದ್ರ ಕಣ್ಣಿಟ್ಟ ಹೆಣ್ಣು ತಪ್ಪಿಸ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಬರ್ತೀನಿ ಭಾರತಿ, ಮತ್ತೆ ಮತ್ತೆ ಬರ್ತೀನಿ. ನಿನ್ನಲ್ಲಿ ಪರಿಪರಿಯಾಗಿ ಪ್ರೇಮದ ಭಿಕ್ಷೆ ಬೇಡ್ತೀನಿ. ನೀನಾಗಿ ನೀನು ಒಪ್ಪಿ ಬಂದು ನಿನ್ನ ತೋಳ ತೆಕ್ಕೆಯಿಂದ ನನ್ನನ್ನ ಬಿಗಿದಪ್ಪಿ ನಿನ್ನ ಯೌವನದ ದೇಹದ ಸಿರಿ ಸುಖವನ್ನ ಉಣಬಡಿಸಿದ್ರೆ ಸರಿ, ಇಲ್ಲ ಅಂತಾದ್ರೆ ಈ ಸುತ್ತ ಸಮಾಜದಲ್ಲಿ ದಕ್ಷ ಅಧಿಕಾರಿ ಎನಿಸಿಕೊಂಡ ಸೂಗುರಪ್ಪನ ಇಡೀ ವಂಶವನ್ನು ವಂಶ ಮಾಡಿ ನಿನ್ನಂಗ ಸುಖ ಉಂಡ್ಲಿಲ್ಲ ಅಂತಾದ್ರೆ ನಾನ್ಯಾಕೆ ಕರ್ಮೇಂದ್ರ ಅನ್ಸ್ಕೊಳ್ಳಿ?